ಇಲ್ಲಿ ಬಿ ಎಸ್ ಅರುಣ್ ಅವರೇ, ಇಲ್ಲಿ ದೇವೇಗೌಡರು ಬರೆದಿರುವಂತಹ ಪತ್ರವನ್ನು ಗಮನಿಸಿದಾಗ ಆಗಲೇ ನಟರಾಜ್ ಅವರು ಒಂದು ಮಾತನ್ನು ಹೇಳಿದ್ರು, ಇದು ಸಾರ್ವಜನಿಕರಿಗೆ ಒಂದು ತಿಳುವಳಿಕೆ ಕೊಡುವಂತಹ ರೀತಿಯಾದಂಥ ಒಂದು ಪತ್ರ ಅಷ್ಟೇ, ಅಷ್ಟಕ್ಕಷ್ಟೇ ಸೀಮಿತ ಆಯಿತು ಅಂದ್ಕೊಂಡು. ಯಾಕೋ ಈ ಪತ್ರವನ್ನು ಈಗ ಬರೆಯೋದ್ರಿಂದಾಗಿ ಪತ್ರ ನೋಡಿ ರ ಪ್ರಜ್ವಲ್ ಬರುವಂಥದ್ದು ಎಷ್ಟು ಮಟ್ಟಿಗೆ ಸಾಧ್ಯತೆ ಇದೆ ಅಂದ್ಕೊಂಡು, ಅಥವಾ ಆತ ಬರೋಂಗಿದ್ರೆ ದೇವೇಗೌಡರು ಪತ್ರ ಬರದೇ ಗೊತ್ತಾಗಬೇಕಾ, ದೇವೇಗೌಡರಿಗೆ ಬೇಸರ ಆಗಿದೆ ಹಾಗಾಗಿ ನಾನು ಹೋಗಬೇಕು ಅಂತ ಹೇಳುವಂಥದ್ದು ಇವರು ಪತ್ರ ಬರೆದ ಮೇಲೆ ಗೊತ್ತಾಗಬೇಕಿದೆಯಾ?
ದೇವೇಗೌಡರಿಗೆ ಬೇಜಾರಾಗತ್ತೆ ಅಥವಾ ಗೌರವಕ್ಕೆ ಚ್ಯುತಿ ಬರುತ್ತೆ ಅನ್ನೋದಾಗಿದ್ದರೆ ಬಹುಶಃ ಈ ವ್ಯಕ್ತಿ ಹೊರಗಡೆ ಹೋಗ್ತಾನೇ ಇರಲಿಲ್ಲ. ಈಗ ಪತ್ರದಿಂದ ಇವ್ರು ಬರ್ತಾರೆ ಅನ್ನೋದು ಅವರು ಹೋಗಿದ್ದು ಎಷ್ಟು ನಿಜನೋ ಇದು ಕೂಡ ಅಷ್ಟೇ ನಿಜ ಅನಿಸುತ್ತೆ. ಅವರು ವಾಪಸ್ ಬರೋದು ಕೂಡ ಅಷ್ಟೇ. I think ಇದು ಸತ್ಯಕ್ಕೆ ದೂರವಾದ ಅಂಶ ಅಂತ ಅನಿಸುತ್ತೆ. ಯಾಕಂದರೆ ಅವ್ರಿಗೆ ಗೌರವ ಇದ್ದಿದ್ರೆ ಈ ಥರ ಆಗ್ತಾನೇ ಇರಲಿಲ್ಲ. ಬಹುಶಃ ಈ ವ್ಯಕ್ತಿ ಈ ಥರ ಕೆಲಸಗಳನ್ನು ಮಾಡ್ತಾನೇ ಇರಲಿಲ್ಲ. ಯಾಕಂದರೆ ದೇವೇಗೌಡರನ್ನ ಅವ್ರ ಮನೆಯವರಷ್ಟೇ ಅಲ್ಲ, ಇಡೀ ದೇಶ ಒಂದು ಗೌರವದಿಂದ ನೋಡುತ್ತೆ. ನಾವು ನಮ್ಮ ನಮ್ಗೆ ಕೂಡ ದೇವೇಗೌಡರ ಬಗ್ಗೆ ಅಷ್ಟು ಗೌರವ ಇದೆ. ಕರ್ನಾಟಕಕ್ಕೆ ಏನೆಲ್ಲ ಮಾಡಿದ್ದಾರೆ ಅವರು, ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿಯಾಗಿ, ಕರ್ನಾಟಕಕ್ಕೆ ಅಥವಾ ದೇಶಕ್ಕೆ ಅವ್ರ ಕೊಡುಗೆಗಳು ತುಂಬ ಇದೆ as an M P also. ಹಾಗಾಗಿ ಇವರು ಈಗ ಅವರು ತಾತನ ಮಾತಿಗೆ ಬೆಲೆ ಕೊಟ್ಟು ಬಂದುಬಿಡ್ತಾರೆ ಅಂತ ಹೇಳೋದು ನನಗಂತೂ ಹಾಗನ್ಸೋದಿಲ್ಲ. ಬಹುಶಃ ಅನೇಕ ಜನರಿಗೆ ಹಾಗನ್ಸೋದಿಲ್ಲ ಅನಿಸುತ್ತೆ. ಆದರೆ ಈಗ ಯಾಕೆ ಬರೆದಿದ್ದಾರೆ ಅನ್ನೋದು ಒಂದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇಷ್ಟು ದಿನ ಗೌಡರು ಒಂದು ಸ್ಪಷ್ಟ ನಿಲುವನ್ನು ಬಹುಶಃ ತೊಗೊಂಡಿರಲಿಲ್ಲ. ನೀವು ಹೇಳಿದ್ರಿ ಮೊನ್ನೆ ತಾನೇ ಮಾತಾಡಿದರು ಅಂತ. ಇದು ಒಂದು ರೀತಿ ಅವರ ಸ್ಟ್ಯಾಂಡ್ ಏನು, ಇದು ಎಂಟೈರ್ ಈ ಪ್ರಕರಣದಲ್ಲಿ ದೇವೇಗೌಡರ ಸ್ಟ್ಯಾಂಡ್ ಏನು ಅನ್ನೋದನ್ನು ಇದು ಸೂಚಿಸುತ್ತೆ. ಅಫ್ಕೋರ್ಸ್ ಕುಮಾರಸ್ವಾಮಿಯವರು ಆಲ್ಮೋಸ್ಟ್ ಎವ್ರಿ ಡೇ ಪ್ರತಿದಿನ ಮಾತಾಡ್ತಾ ಇದ್ದಾರೆ. ಆದರೆ ದೇವೇಗೌಡರಿಗೊಂದು ತಮ್ಮ ಒಂದು ನಿಲುವು ಏನು ಈ ಪ್ರಕರಣದಲ್ಲಿ ಅಂತ ಇದನ್ನು ಸಾರ್ವಜನಿಕವಾಗಿ ಹೇಳಿದ್ದಾರೆ. ಬಹುಶಃ ಇದು ಒಂದು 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 ಮಟ್ಟಿಗೆ ತೊಗೊಂಡು ಹೋಗ್ಬೋದು ಈ ಕೇಸನ್ನು. ಆದರೆ ಇದರಿಂದ ಜಾಸ್ತಿ ಉಪಯೋಗ ಆಗುತ್ತೆ ಅವರಿಗಾಗಲಿ ಅಥವಾ ಕರ್ನಾಟಕಕ್ಕಾಗಲಿ ಅಥವಾ ಈ ಪ್ರಜ್ವಲಿಂದ ಬಂದುಬಿಡ್ತಾರೆ ಅನ್ನೋದು ತುಂಬ ಇದು ವೆರಿ ವೆರಿ ಡೌಟ್ಫುಲ್ ಅಂತ ನನಗನ್ಸುತ್ತೆ.
ಅಂದರೆ ಈ ಪತ್ರದಲ್ಲಿ ಇನ್ನೊಂದು ಅಂಶವನ್ನು ಗೌಡರು ಬರೆದಿದ್ದಾರೆ, ನನಗೆ ಅಂತಿಮವಾಗಿ ಜನರ ವಿಶ್ವಾಸವನ್ನು ಉಳಿಸ್ಕೊಳ್ಳುವಂಥದ್ದೇ ನನ್ನ ಗುರಿ ಅನ್ನುವಂಥದ್ದನ್ನು. ಬಟ್ ಈ ಇಲ್ಲಿ ಈಗ ಕಳ್ಕೊಂಡಿರುವಂತಹ, ಯಾಕಂದರೆ ಹೌದು ಇದಕ್ಕೆ ಕುಟುಂಬಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅಪರಾಧಿಕ ಕೃತ್ಯಗಳನ್ನು ಎಸಗುವಂಥದ್ದು ಇಂಡಿವಿಜುವಲ್, ಆ ವ್ಯಕ್ತಿ ಎಸಗಿರುವಂತಹ ಕೃತ್ಯ ಇದು. ಇದಕ್ಕೆ ಅವರ ಕುಟುಂಬದವರ ಕುಮ್ಮಕ್ಕು ಅಥವಾ ಇನ್ಯಾರ್ದೋ ಕುಮ್ಮಕ್ಕಿರಕ್ಕೆ ಅಂತ ಚಾನ್ಸ್ ಇಲ್ಲ, ಯಾಕಂದರೆ ಇಂಥ ಕೃತ್ಯಕ್ಕೆ ಬಹುಶಃ ಯಾರು ಕೂಡ ಸಪೋರ್ಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಈಗ ಇದರಿಂದಾಗಿ ಇಡೀ ಪಕ್ಷಕ್ಕೆ ಆಗಿರುವಂತಹ ಡ್ಯಾಮೇಜ್ ಅದನ್ನು ಎಷ್ಟು ಮಟ್ಟಿಗೆ ನಿನ್ನೆ ಕುಮಾರಸ್ವಾಮಿ ಅವರು ಕೂಡ ಮಾತನಾಡಿದ್ರು, ಹೌದು ಇದರಿಂದಾಗಿ ನನಗೆ ಡ್ಯಾಮೇಜ್ ಆಗಿದೆ ಅಂತ ನನಗೂ ಕೂಡ ಅನ್ನಿಸ್ತಾ ಇದೆ ಅಂದ್ಕೊಂಡು. ಬಟ್ ಈಗ ಆತನಿಗೆ ಪತ್ರ ಬರೆದ ತಕ್ಷಣ ಆ ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕಾಗತ್ತಾ?
ಖಂಡಿತ ಇಲ್ಲ. ಯಾಕಂದರೆ ಆಗೋಷ್ಟು ಡ್ಯಾಮೇಜ್ ಆಗೋಗ್ಬಿಟ್ಟಿದೆ. ಇದು ಬರೀ ಜನತಾ ಪಕ್ಷಕ್ಕೆ ಮಾತ್ರ ಅಲ್ಲ, ಜನ್ ಜೆ ಡಿ ಜೆ ಡಿ ಎಸ್ಗೆ ಮಾತ್ರನೇ ಅಲ್ಲ, ಅದು ಎನ್ ಡಿ ಎ ಕೂಟಕ್ಕೂ ಕೂಡ ಆಗಿದೆ. ಅಷ್ಟೇ ಒಂದು ಘಾಸಿ ಉಂಟು ಮಾಡಿದೆ ಈ ಪ್ರಕರಣ. ಯಾಕಂದರೆ ಯಾರಿಗೂ ಇದನ್ನು ಡಿಫೆಂಡ್ ಮಾಡೋಕ್ಕಾಗಲ್ಲ. ಸೊ ಈ ಪ್ರಕರಣದಲ್ಲಿ ನೀವು ಏನು ಮಾಡ್ತೀರಿ ಅನ್ನೋದೇ ಈಗ ಇಂಪಾರ್ಟೆಂಟ್ ಆಗಿದೆ. ಅದು ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರ ಆಗಿರ್ಬೋದು. ಈಗ ನೀವು ಘಟನಾವಳಿಗಳನ್ನು ನೋಡಿದರೆ ಈಗ ಕೇಂದ್ರ ಸರ್ಕಾರದಿಂದ ನಮಗೆ ಯಾವುದೇ ಮಾಹಿತಿ ಬಂದಿಲ್ಲ. ಈಗ ರಾಜ್ಯ ಸರ್ಕಾರದಿಂದ ಬ್ಲೂ ಕಾರ್ನರ್ ನೋಟಿಸ್ ಆಯಿತು, ಅದನ್ನು ಗೌರ್ಮೆಂಟ್ ಇಂಪ್ಲಿಮೆಂಟ್ ಮಾಡ್ತು. ರೆಡ್ ಕಾರ್ನರ್ಗೆ ರಿಕ್ವೆಸ್ಟ್ ಹೋಗಿದೆ.
ಪಾಸ್ಪೋರ್ಟ್, ಡಿಪ್ಲೊಮೆಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಸ್ಟೇಟ್ ಗೌರ್ಮೆಂಟ್ ಕೇಳಿದೆ. ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ, ಆಮೇಲೆ ಸ್ಟೇ ಇದು ಎಸ್ ಐ ಟಿ ಪತ್ರ ಬರೆದಿದೆ. ಇದಕ್ಕೆಲ್ಲ ಉತ್ತರ ಏನು? ಅದು ಪಬ್ಲಿಕ್ ಡೊಮೈನಲ್ಲಿ ಅಂತೂ ಇಲ್ಲ. ಬಹುಶಃ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಉತ್ತರ ಬಂದಿದ್ದರೆ ಅದು ಇಷ್ಟೊತ್ತಿಗೆ ಪಬ್ಲಿಕ್ ಆಗ್ತಾಯಿತ್ತು, ಆದರೆ ಅದು ಆಗಿಲ್ಲ. ಅಂದರೆ ಕೇಂದ್ರ ಸರ್ಕಾರದಿಂದ ನಮಗೆ ಯಾವುದೇ ಮಾಹಿತಿ ಇಲ್ಲ ಇದುವರೆಗೆ. ಕೇಂದ್ರ ಸರ್ಕಾರದ ಆಡಳಿತ ನಡೆಸ್ತಿರುವಂಥ ಭಾರತೀಯ ಜನತಾ ಪಕ್ಷ ಬಹುಶಃ ಈ ಈಗ ಜೆ ಡಿ ಎಸ್ ಜೊತೆಗೆ ಹೊಂದಾಣಿಕೆಯಲ್ಲಿ ಇತ್ತು. ಹಾಗಾಗಿ ಅದ್ರ ಮೇಲೆ ಒಂದು ಜವಾಬ್ದಾರಿ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಈ ಪ್ರಕರಣದಲ್ಲಿ ತುಂಬ ಒಂದು ಅರ್ಜೆನ್ಸಿನ ಶ್ ತೋರಿಸ್ಬೇಕಿತ್ತು, ಆದರೆ ತೋರಿಸ್ತಾ ಇಲ್ವೋ ಏನೋ ಅನ್ನೋ ಒಂದು ಅನುಮಾನ ಮೂಡುತ್ತೆ. ಯಾಕಂದರೆ ನಮ್ಗೆ ಗೊತ್ತಿಲ್ಲ, ಬ್ಲೂ ಕಾರ್ನರ್ ನೋಟಿಸ್ ಆಗಲಿ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಆಗಲಿ, ರೆಡ್ ಕಾರ್ನರ್ ನೋಟಿಸ್ ಆಗಲಿ, ಕೇಂದ್ರ ಸರ್ಕಾರ ಏನು ಮಾಡ್ತಿದೆ ಇದ್ರ ಬಗ್ಗೆ ಅಂತ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದರೆ ಇದುವರೆಗೆ ಕ್ಲಾರಿಫಿಕೇಷನ್ ಅಥವಾ ಏನೇನು ಇದರಲ್ಲಿ ಆಗಿದೆ, ಬಹುಶಃ ಅದೊಂದು ಡ್ಯಾಮೇಜ್ ಕಂಟ್ರೋಲ್ ಅಂತ ನೀವೇನು ಹೇಳಿದಿರಿ, ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕೆ ಸ್ವಲ್ಪ ಸಹಾಯ ಆಗ್ತಿತ್ತೋ ಏನೋ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಆದರೆ ಈಗ ಅದು ಆಗಿಲ್ಲ.
ನಿಜ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.